ಹಲೋ ಎವ್ರಿವನ್, 93ನೇ ಪ್ರಶ್ನೆಯನ್ನ ನೋಡೋಣ. 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರ್ ಅನ್ನು ಸಂಪರ್ಕಿಸಲಾಗಿದೆ ಮತ್ತು 10 ಆಂಪಿಯರ್ ವಿದ್ಯುತ್ ಅನ್ನು ಅದು ಸೆಳೆಯುತ್ತದೆ. ಹಾಗಾದರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಈ ವಿದ್ಯುತ್ ಹೀಟರ್ ಅನ್ನು ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ 1 ಕಿಲೋವ್ಯಾಟ್ ಅವರ್ಗೆ ರೂಪಾಯಿ 5ರಂತೆ ತಗಲುವ ಒಟ್ಟು ವೆಚ್ಚವನ್ನು ಲೆಕ್ಕಾಚಾರ ಮಾಡಿ. ಮೊದಲಿಗೆ ನಾವು ಆ ಒಂದು ಹೀಟರ್ನ ವಿದ್ಯುತ್ ಸಾಮರ್ಥ್ಯವನ್ನ ಕಂಡುಹಿಡಿಬೇಕು. ವಿದ್ಯುತ್ ಸಾಮರ್ಥ್ಯವನ್ನ ನಾವು ಪಿ ಇಂದ ಸೂಚಿಸ್ತೀವಿ. ಪಿ ಸಮ ವಿ ಇಂಟು I ಅನ್ನುವಂತಹ ಸೂತ್ರವನ್ನ ನಾವು ಬಳಸಿ ಇಲ್ಲಿ ಸಾಮರ್ಥ್ಯವನ್ನ ಕಂಡುಹಿಡಿಬಹುದು. ಸೊ ಪಿ ಬೆಲೆ, ವಿ ಬೆಲೆ 220 ವೋಲ್ಟ್ ಅಂತ ಕೊಟ್ಟಿದ್ದಾರೆ. ಹಾಗೆ ವಿದ್ಯುತ್ ಪ್ರವಾಹ 10 ಆಂಪಿಯರ್ ಅನ್ನೋದು ಗೊತ್ತಿದೆ. ಸೊ ಇಲ್ಲಿಂದ ನಾವು ಸಾಮರ್ಥ್ಯವನ್ನ 2200 ವ್ಯಾಟ್ ಅನ್ನೋದನ್ನ ನಾವು ನೋಡಬಹುದು. ಹಾಗೆ ಮುಂದಿನದಾಗಿ ಈ ವಿದ್ಯುತ್ ಹೀಟರ್ ಅನ್ನು ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ, ಸೊ ನಮ್ಗಿಲ್ಲಿ ವಿದ್ಯುತ್ ಶಕ್ತಿಯ ಬಳಕೆ ಗೊತ್ತಾಗ್ಬೇಕು. ಅದಕ್ಕೆ ನಾವು ಬಳಸುವಂತಹ ಸೂತ್ರ ಪಿ ಗುಣಿಸು ಟಿ, ಹೌದಾ? ಸೊ ಪಿ ಬೆಲೆ 2200 ವ್ಯಾಟ್ ಅನ್ನೋದು ಗೊತ್ತಿದೆ, ಟಿ ಬೆಲೆ 8 ಗಂಟೆ. ಇದು 30 ದಿನಕ್ಕೆ ಕೇಳ್ತಾ ಇದ್ದಾರೆ, ಹಾಗಾಗಿ ನಾವಿಲ್ಲಿ 30ರಿಂದನೂ ಗುಣಾಕಾರ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಪಿ ಬೆಲೆ ವ್ಯಾಟ್ ಅಲ್ಲಿ ಇದೆ, ನಾವು ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡ್ಬೇಕು. ಪಿ ಯಾವಾಗ್ಲೂ ಕಿಲೋ ವ್ಯಾಟ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾವು ವಿದ್ಯುತ್ ಶಕ್ತಿಯನ್ನ ಲೆಕ್ಕಾಚಾರ ಮಾಡುವಾಗ ಅದು ಕಿಲೋ ವ್ಯಾಟ್ಗಳಲ್ಲಿ ಇರಬೇಕು. ಹಾಗಾಗಿ ಇಲ್ಲಿ 1000ದಿಂದ ನಾವು ಭಾಗಿಸಿದಾಗ 2.2 ಗುಣಿಸು 8 ಗುಣಿಸು 30 ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಇದರ ಬೆಲೆ ಏನಾಗತ್ತೆ? ಮೂರೆರಡ್ಲೆ ಆರು, ಮೂರೆರಡ್ಲೆ ಆರು, 660, 66 ಗುಣಿಸು 8, ಎಂಟಾರ್ಲೆ 48, ಎಂಟಾರ್ಲೆ 48, 52. ಹೌದಾ? ಇಷ್ಟು ವಿದ್ಯುತ್ ಶಕ್ತಿ, ಕಿಲೋ ವ್ಯಾಟ್ ಅವರ್ನಷ್ಟು ವಿದ್ಯುತ್ ಶಕ್ತಿ 30 ದಿನಕ್ಕೆ ಬಳಕೆ ಆಗ್ತಾ ಇದೆ. ಸೊ 1 ಕಿಲೋ ವ್ಯಾಟ್ಗೆ, 1 ಕಿಲೋ ವ್ಯಾಟ್ ಅವರ್ಗೆ 5 ರೂಪಾಯಿ ಖರ್ಚಾಗ್ತಾ ಇದೆ. ಹಾಗಿದ್ರೆ 528 ಕಿಲೋ ವ್ಯಾಟ್ ಅವರ್ಗೆ ಎಷ್ಟಾಗತ್ತೆ? ನಾವೇನ್ ಮಾಡ್ಬೇಕು? 528 ಗುಣಿಸು 5 ಮಾಡಿದ್ರೆ ಎಂಟೈದ್ಲೆ 40, ನಾಲ್ಕು ಐದೆರಡ್ಲೆ 10 ಪ್ಲಸ್ 4 14, ಐದೈದ್ಲೆ 25 ಪ್ಲಸ್ 26. ಸೊ 2640 ರೂಪಾಯಿಗಳು 30 ದಿನಕ್ಕೆ ಬರುವಂತಹ ಬಿಲ್ ಆಗಿರತ್ತೆ.